ಅಲ್ಲ ಶಾಂತವ, ಯಾಕ ನಿಮ್ಮ ಕಳ್ಳಬಳ್ಳಿ ಯಾರು ಬಂದಿಲ್ಲನ? ಎಲ್ಲಿ ನಿಮ್ಮ ಅಣ್ಣ, ನಿಮ್ಮ ಅಣ್ಣನ ಹೆಂಡತಿ, ಮತ್ತು ನಿಮ್ಮ ಊರಾಗಿನಾರು, ನಿನ್ನ ಗಂಡ ಮನೆಯವರು ಎಲ್ಲ ಎಲ್ಲಿ ಹೋದ್ರು? ಯಾ ಕಳ್ಳ ಬಳ್ಳಿ ಯಾರ್ರಿ? ಯಾರು ಇಲ್ಲ. ಇದ್ರೇನು ಯಾರನ್ನಾರು ಹಚ್ಕೊಂಡ್ರನ? ಇದ್ದಾಗ ಮೆರೆದ್ರ ತೊಡೆ ಮೆರೆದ್ಲ ಈಕಿ, ಈಗ ಸತ್ತಾಗ ನೋಡಿ ಬಾಡಿ ಕುಂತಾಳ ಸುಮ್ಮ ಎಟ್ ಮೆರೆದ್ಲ. ಒಂದ್ ಮಂದಿ ಮಕ್ಕಳ ಇಲ್ಲದಂಗ ಹೊಕ್ಕತಿ. ಇನ್ನೇನು ಇದನ್ನ ಮುನ್ಸಿಪೇಟಾರ ಎತ್ಕೊಂಡು ಹೋಗೋದು. ಯವ್ವ ಹಂಗ್ಯಾಕೆ ಮಾತಾಡ್ತೀಯ ಶಾಂತವ? ನೀ ಅಕ್ಕಾಗಿ ನೀ ನಿಂತು ಮಾಡ್ಬೇಕು. ಹಂಗ್ಯಾಕೆ ಮಾಡತ್ತಿ ನಿಮ್ಮ ತಂಗಿಗೆ? ಇದ್ದಾಗೆಲ್ಲ ಅಕ್ಕ ತಂಗಿ ಹೊಕ್ಕೇಡ್ರಿ, ಇದ್ದು ವೈನಿ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿರಿ. ಇದ್ದಾಗ ಎಲ್ಲಾರನ್ನೂ ಚಲೋ ತಂಗಿ ನೋಡ್ಕೊಂಡಿದ್ರು, ಎಲ್ಲ ಕಳ್ಳ ಬಳ್ಳಿ ಅಂತಂಬ್ರ ಬೀಗ್ರ ವಿಜ್ರ ಎಲ್ಲ ಇರ್ತಿದ್ರು. ಎಲ್ಲಾರನ್ನೂ ಕಳ್ಕೊಂಡು ಕುಂತೀರಿ. ನೀನಾರ ಏನು ನೀ ಸುದ್ದನ? ನೀನು ಹಂಗೆ ಮಾಡಿ ಗಂಡನ ಬಿಟ್ಟು ಬಂದು ಕುಂತಿಯಲ್ಲ ಇಲ್ಲೇ. ಮತ್ತು ನಿಮ್ಮ ತಂಗಿರ ಏನು ಹಿರಿಯಕ್ಕನ ಚಾಲಿ ಮನೆ ಮಂದೆಲ್ಲ ಅಂತೆ ಆಕೆ ಬಂದು ಕುಂತ್ಲು. ಎಲ್ಲಾರು ಕೂಡಿ ನಿಮ್ಮ ಅವ್ಗ ನಿಗ್ರಹ ಮಾಡಿರಿ. ನಿಮ್ಮ ಅಪ್ಪ ನೆಗದ್ ಬಿದ್ದು ಹೋದ, ಇನ್ನು ನಿಮ್ಮ ಅವ್ಗ ನಿಗ್ರಹ ಮಾಡಿರಿ. ಅಟ ರೀತಿ ನಡ್ತಿ ಕಲ್ಕೊರಿ. ನಾಳೆ ಮಂದಿ ಮಕ್ಕಳ ಕಾಯ್ಕೋಬೇಕು, ಮಂದಿ ಮಕ್ಕಳ ಬಾಯ್ಕೆ ಇರ್ಬೇಕು. ಬಿಟ್ಟು ಒಂದ ಗುಗಿ ಗೊತ್ತ ಕುಂತ್ರೆ ಈಗ ಹೆಣ ಎತ್ತಾರ್ಸೋದಕ್ಕೆ ಯಾರಿಲ್ಲ. ಹೌದಕ್ಕ, ನಾವು ಮೊದಲ ತಪ್ಪು ಮಾಡಿದ್ವಿ. ಇದ್ರ ಹೆಣ ಚಂದ ಮಾಡ್ಲಿ, ಇದ್ರ ಹೆಣ ಎತ್ತಲಿ, ಇದ್ರದ ಹೆಣ ಎತ್ತಕ್ಕೂ ಯಾವ ಇಲ್ಲದಿರ್ತ ಕುಂತೈತೆ ನೋಡಿ ಮುದುಮುಳೆ ಸತ್ತ ಗಾಡಿಗೆ. ಏನ್ ಮಾಡೋದು? ಒಂದು ಮಾಲಿ ಮಾಲಿ ತಂದು ಹಾಕು ಯಾವ ಇಲ್ಲದಕ್ಕ. ನಾನ ಇಲ್ಲೇ ಬಾಟ್ಲುಯಿಂದ ಮಾಲಿ ಮಾಡಿ ಕೊಟ್ನಿ ನಮ್ಮ ಅವ್ಗ. ಅದಕ್ಕಾರ ಹೇಳಕ್ ಬರ್ಲಾ, ಕುಂದ್ರಾಕ್ ಬರ್ಲಾ. ಅದನ್ನ ಒಂದು ನಾಲ್ಕು ಮಂದಿ ಕರೆಸಿ ಅದನ್ನ ಇದಕ್ಕ ಮಾಲಿ ಮಾಲಿ ಹಾಕಾರ ಯಾರು ಹಾಕಿಲ್ಲ. ಬಾಟ್ಲು ತೊಗೊಂಬಂದ ಬಾಟ್ಲು ಮಾಡಿ ಕೊಟ್ನಿ ಮುದುಮುಳಿಗೆ. ಹಾಂ, ಕುಂದಿರ್ತೈತೆ ಹೆಂಗೆ ನೋಡು ಕುಂತ. ಇದನ್ನ ಮಾಡಿದ ಪಾಪ ನಮ್ಮ ಮೈನಿಂದ ಎಷ್ಟು ಕಾಡಿದ್ವು, ಕಾಡುವಾಗ ಹೇಳಿನಿ ನಾ ಏನೋ ಏನೋ ಬಿಡು ನಾದ್ನಿ ಹೆಂಗಿರ್ತಾ ಹಂಗಿದ್ ನಾದ್ನಿ ವರ್ಷ ತೋರ್ಸ್ಕೊಂತ. ಆದ್ರೆ ಇವು ಅತಿಶಿ ಕಾಡಿದ್ವು, ತಿನ್ನಕ್ಕೆ ಕೂಳ್ ಕೊಡ್ಲಿಲ್ಲ, ಆ ಕುಡಿಯಾಕ ನೀರು ಕೊಡ್ಲಿಲ್ಲ. ಮತ್ತು ಆಗ್ಬೇಕಾಗಿದ್ದ ಇವಕ್ಕ ಇವಕ್ಕ ಆಗ್ಬೇಕಾಗಿದ್ದ ಇವಕ್ಕೆ ಚಂದ. ಯವ್ವ ಬರುದಿಲ್ಲ ಅನ್ನತ್ತಿದ್ನಲ್ಲ ಇವ. ಯವ್ವ ಶಾರದವನ ಮನಸ್ಸ ದೊಡ್ಡದ ಮನಸ್ಸವ. ಆಕೆ ತಾಯಿ ಹೃದಯ ಐತಿಗಿದೆ. ಎಷ್ಟು ಕಷ್ಟ ಕೊಟ್ರು, ಎಷ್ಟು ಇದನ್ನ ಮಾಡ್ರು, ಎಲ್ಲ ತೊಗೊಂಬಂದ ನೋಡ. ನಾದ್ನಿಗೆ ಮನೆ ಮಗಳನ್ನ ಹೆಂಗೆ ಇದನ್ನ ಮಾಡ್ಬೇಕು ಹಂಗೆ ಮಾಡತ್ತಾಳು. ಯವ್ವ ಎಷ್ಟು ಇದೈತೆ ಯವ್ವ ಆಕಿಗೆ. ನಾ ಏನೋ ಬರ್ಲ ಅನ್ಕೊಂಡು ನೀನೇ ಚಿಗವ್ವ. ಆ ಹುಡುಗಿ ಒಳ್ಳೆ ಮನಸ್ಸಿನಾಗ್ಯದ, ಇಟ್ಕೊಂಡಿದ್ರೆ ಇವ್ರನ್ನ ಹೂವಿನಂಗೆ ನೋಡ್ಕೊತಿದ್ಲ. ಈಗ ಇದು ಪಾರ್ವತಿಗೆ ಬರ್ತಿತ್ತನ ಇದು ನೋಡು. ಪಾರಿ ಕಾಲ ಕೈಯಿಂದ ಕುಂತಾಳೆ ನೋಡು ಒಂದು ಮೂಲ್ಯಾಗ, ಅಳೋದು ಕರೆಯೋದು ಹೋಗೋದು ಬಡ್ಕೋದು ಮಾಡತ್ತ. ಯಾರು ಕೇಳ್ತಾರೀಗ? ಇದ್ದಾಗ ಚಂದ ಸೊಸಿ ನೋಡ್ಕೊಂಡ್ರೆ ಮಗನೂ ಇರ್ತಿದ್ದ, ಸೊಸಿನೂ ಇರ್ತಿದ್ವು. ಎರಡು ಹೆಣ್ಮಕ್ಳು ಇಟ್ಕೊಂಡು ಕುಂತ್ಲು. ಅದೊಂದು ದಿಕ್ಕಪಾಲಾತು, ಇದೊಂದು ದಿಕ್ಕಪಾಲಾಗಿ ಏನಾಗದ್ ಬಿದ್ದು ಹೋತು. ಹಿಂಗೆ ಮಾಡ್ಕೊಂಡು ಕುಂಡಿರ್ತಾಳೆ ನೋಡಿ. ಇವ ಸೊಸಿ ಬಂದ್ಲು, ಏನಂತ ನೋಡಂಗಪ್ಪ. ಯವ್ವ ಬಂದೆಲ್ಲವ ಶಾರದಾ? ಯಾರು ಬಂದ್ರೇನಾ ಯಾರು ಬಿಟ್ರೇನಾ? ಇದ್ದಾಗ ನನ್ನ ಮಗಳು ನೋಡ್ಲಿಲ್ಲ, ಈಗ ಹಿಡ್ಕೊಂಡು ಬಂದಾರ ಸೀರೆ, ಅರ್ಶಿನ, ಕುಂಕುಮ, ಮಾಲಿ. ನನ್ನ ಮಗಳನ್ನ ಯಾರು ನೋಡ್ಲಿಲ್ಲ. ನನ್ನ ಮಗಳಿಗೆ ಆಪರೇಷನ್ ಮಾಡಕ್ ರೊಕ್ಕ ಕೊಡ್ಲಿಲ್ಲ. ನನ್ನ ಮಗಳು ಭಿಕ್ಷೆ ಬೇಡ್ದಂಗೆ ಬಿಡ್ರ ಹೊರಗೆ ದಪ್ಪಿರು. ಈಗ ಓಡಿ ಬಂದಾರ. ಸತ್ತ ಮೇಲೆ ಸತ್ತ ಮೇಲೆ ಹಾಲು ಕುಡ್ದಂಗೆ ಖುಷಿ ಆಗೈತಿ, ಅದಕ್ಕೆ ಬಂದಾರ. ಹಂಗ್ಯಾಕೆ ಮಾತಾಡ್ತೀರಿ ಬೀಗ್ರ? ಹಾ, ಆಕೆ ಸತ್ತ ಸುದ್ದಿ ಕೇಳಿ ತಡ್ಕೊಳಕ್ಕಾಗದ ನನ್ನ ಮಗಳು ನಿಂದ್ರಕ್ಕಾಗದ ಗಂಡನ ತುಡುಗಿಲೆ ಓಡಿ ಬಂದಾಳ. ಗಂಡ ಹೋದ್ರ ಕಾಲ ಮುರಿತಾನಂತೆ ಯಾನ ನಿಮ್ಮ ಮಗನ. ಹಾ, ಅವ್ರಿಗೆ ನಮ್ಮ ಸಂಬಂಧ ಇಲ್ಲ, ನಮ್ಮ ಪಾಲಿಗೆ ಅವ್ರು ಸತ್ತು ಹೋಗ್ಯಾರು. ನನ್ನ ಮಗನ ಕೊಂದವ್ರವ್ರು, ನನ್ನ ಹೊಟ್ಟೆಯಾಗಿರು ಕೂಸನ್ನು ಒದ್ದು ಒದಿಸಿ ನನ್ನ ಕದಿಂದ ಕೊಲ್ಸವ್ರು ಕೊಲ್ಸಿದ್ರು. ನನ್ನ ಬಂಗಾರ ಅಂತ ಬಂಗಾರ ಅಂತ ಮಗನ ಕೊಲ್ಸಿರು. ಈ ನನ್ನ ಮಗಳು ಹುಟ್ಟೈತಿ, ಅದನ್ನು ಕೊಲಿಸ್ಕಿಲ್ಸಾರ ಅವ್ರು. ಉತ್ತರ ಉಸಾಬ್ರಿನ ಬೇಡ, ಅವ್ರ ಕಡೆ ಸುಳಿ ಬೇಡ. ಹಾ, ನಿನ್ನ ಕೊಲ್ಲಕ್ ನೋಡಿದಾರ ಅವರು ಅಂತ ಕುತ್ಕೊಂಡು ಅವತರ ಅಂತೇಳಿ ಯಾಕೆ ಹೊಕ್ಕಿ ಅಂತ ಹೇಳಿದಾನೆ. ಆದ್ರೆ ನನ್ನ ಮಗಳು ಸಂಕಟ ತಡ್ಕೊಕಾಗದೆ ಎಟ್ಟ ಮಾಡ್ರು ನಾದ್ನಿ ಕಳ ಸಂಬಂಧ ನಾವು ಬಿಡಬಾರ್ದು ಅನ್ನೋದು ಮನಿ ಮಗಳಿಗೆ ಹೆಂಗ್ ಮಾಡ್ಬೇಕು ಹಂಗೆ ಮಾಡಾಕ ಬಂದಾಳ. ಅದನ್ನ ತಿಳ್ಕೊಂಡು ಮಾತಾಡಕ್ ಕಲ್ಕೊರಿ, ಈ ರೀತಿ ಮಾತಾಡ್ದಲ್ಲ.
ನಾವೇ ನಿಮ್ಗೆ ಹೇಳಿ ಕಳ್ಸಿರ್ಕಿಲ್ಲ ಯವ್ವ, ನಮ್ಮ ಮಗಳು ನೋಡಿ ಬರ್ರಿ, ನಮ್ಮ ಮಗಳು ಸತ್ತಾಳು ಅಂತ ಹೇಳ್ಕಿಲ್ಲ. ನಿಮಗೆ ಯಾವಾಗ ಕೇಳು?
ಯಪ್ಪ, ಅವ್ವ ಹೋಗಿ ಬಾ ಅಂದ್ಲ, ನಾನು ಹೋಗಿ ಹೇಳಿದ್ನಿ. ಆದರೂ ಮಲ್ಲೇಶನ ಮಲ್ಲಪ್ಪನ ಬೈದಿದ್ದ. ಆದ್ರೆ ಈಗ ನೋಡು ಪಾಪ ಅವರು ಬಂದಾರ ಜ ವೈನಿ. ಆದ್ರೆ ಈಕೆ ಹೆಂಗೆ ಮಾತಾಡ್ತಾಳ ಮೊದ್ಲೊಟ್ಟಿ ಹೇಳಾಕ ಕುಂಡ್ರಾಕ ಬರ್ದ್ರು ಅಪ್ಪ ದಿಮಾಕ್ ಭಾಳ ಆಕಿದ. ಅದಕ್ಕೆ ನಾವು ಹೆಣ ಎತ್ತೋದು ಬೇಡ, ನಾವ್ಯಾಕೆ ಇಬ್ಬರು ಎತ್ತೋನು? ಎತ್ತಾಕತ್ರ ನಾಲ್ಕು ಜನ ಬೇಕು. ಇವಕ್ಕೆ ಯಾವ ನಾಲ್ಕು ಜನನೂ ಇಲ್ಲ, ಯಾವೂ ಇಲ್ಲ. ಹೋದ ಸಲ ಇವ್ರ ಶಾಂತವ್ವನ ಗಂಡ ಒಂದು ನಾಲ್ಕು ಮಂದಿ ಕರ್ಕೊಂಬಂದು ಅವ್ರ ಅಪ್ಪನ ಹೆಣ ಎತ್ತಿದ್ರು. ಇವಕ್ಕೆ ಹೆಣ ಎತ್ತು ಯಾವಿಲ್ಲ. ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ಬಿಡೋನು, ಬಂದು ಒಯ್ತಾವೆ. ಅದಕ್ಕೂ ಏನೋ ದೊಡ್ಡ ರೋಗ ಐತಂತ ಹೋಗೋದು, ಮತ್ತೆ ಎಲ್ಲಿದು ಅದ್ರ ರೋಗ ನಮಗೆ ಬಂದು ನಿಂದಿತ್ತು ನೋಡಕ್ಕೆ. ಅವ್ರ ತಂಗಿನ ಅದ್ರ ಬಾಜು ಕುಂತಾನ ಅಳಕ ದೂರ ಹೋಗಿ ನಿಂತಾಳೆ. ಹ್ಞೂ, ಎಲ್ಲಿಯೂ ಸಾಬ್ರಿ ನಮಗೆ ಬಂದು ನಿಂತಿತ್ತು.
ಯವ್ವ ಕಲಾವತಿ, ಬಿಟ್ಟು ಹೋದೆನ ಸಣ್ಣ ವಯಸ್ಸ ಮಕ್ಕಳ ಮರಿ ಸಂಸಾರ ಸುಖ ಕಂದ ಬಿಟ್ಟು ಹೋದೆಲ್ಲ. ಹ್ಞೂ ನೀನು ಚಂದಾಗಿ ಜಗಣ್ಣ ಮನೆ ಜೀವನ ಮಾಡಿದ್ರೆ ರಾಣಿಗತೆ ಇರ್ತಿದ್ದೆ. ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡೆ. ನಾನು ನನ್ನ ಆದ್ಮಿಗತೆ ನೋಡಲಿಲ್ಲ, ನಮ್ಮ ಅತ್ತಂಗಿಯರ ಕತೆ ನೋಡಿದ್ ನಿನ್ನ. ಆದ್ರೆ ನೀನು ನೀ ಮಾಡಬಾರ್ದು ಮಾಡಿ ಹಿಂಗಾದಿ. ಯಾಕೆ ಹಿಂಗೆ ಮಾಡ್ಕೊಂಡೆ ಕಲಾವತಿ? ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡಿಲ್ಲ. ಸಣ್ಣ ವಯಸ್ಸಾಗ ಹೋಗಂಗಾಯ್ತಲ್ಲ ಕಲಾವತಿ, ಸಣ್ಣ ವಯಸ್ಸಾಗ ಹೋಗಂಗಾಯ್ತಲ್ಲ. ಯವ್ವ ಹಿಡ್ಕೊ, ಅರ್ಶಿನ ಕುಂಕುಮ ಹಚ್ಚಿ ಉಡಿ ಹಾಕಿ ಮಾಲೆ ಹಾಕ್ತಾನೆ. ಯವ್ವ ಶಾರದವೈನಿ ಬೇಡವಾ, ಹೋಗ್ಬೇಡಕ್ಕೆ ಅಂತೇಳಿ. ಆಕೆಗೆ ದೊಡ್ಡ ರೋಗ ಐತಿ ಅದು, ಯಾರಕಿನ ಮುಟ್ತಾರಲ್ಲ ಅವ್ರಿಗೆ ಬರ್ತದ. ಬೇಡವಾ, ಆಕೆದೆಲ್ಲ ರಗತ್ ಹೆಪ್ ಕಟ್ಟತ್ತೀಗ, ಆಕೆ ಅಂತೇಳಿ ಹೋಗ್ಬಾರ್ದು, ಮುಟ್ಟದಾರ ಚಿಮ್ತತಂತ. ಬೇಡ ಬೇಡ. ಎಷ್ಟು ಚಂದ ಮಾತಾಡತ್ತೀಯ. ಆಕೆ ಅಕ್ಕಾಗಿ ಯಾವ ರೋಗ ಇರ್ಲಿ ರುಜನಿರ್ಲಿ ಸತ್ತವ್ರು ದೇವ್ರ ಸಮ ಅಂತ ಅದನ್ನ ತಿಳ್ಕೊಂಡು ಮಾತಾಡ್ಬೇಕು. ಅವ್ರು ಮುಟ್ಕೊಡ್ದ ಏನು ನಮಗೆ ಬರ್ತತನದ? ಹಾಂ ಅಲ್ಲ, ಮುಟ್ಟು ಹೊಡ್ದ ಬರೋದಿಲ್ಲ. ಅವರ ರಗತ ನಮ್ಮ ರಗತ ಹತ್ತಿದ್ರೆ ಅದು ನಮಗೆ ನೋವು ಆ ಜಾಗಕ್ಕೆ ಅವ್ರ ರಗತ ಹತ್ತಿದ್ರೆ ನಮಗೆ ಬರ್ತೈತಿ. ಅದಕ್ಕೆ ಅವ್ರನ್ನ ಮುಟ್ಟಿರ, ಅವ್ರಿಗೆ ತಿನ್ಸಿರ, ಅವ್ರಿಗೆ ಉಣ್ಸಿರ, ಅವ್ರ ಸೇವೆ ಮಾಡಿರ ಬರೋದಿಲ್ಲ. ಅದು ನಿನ್ನ ತಪ್ಪು ಕಲ್ಪನೆ, ಅದನ್ನು ಮೊದಲು ತಲೆಯಿಂದ ತೆಗೆದೋಗಿ. ಹಂಗಂತ ನಾವು ಅವ್ರನ್ನ ನೋಡದೆ ಇರಬಾರ್ದು, ನಾವು ಅವ್ರನ್ನ ಒಗಾತಿ ಮಾಡ್ಬೇಕಲ್ಲ. ಹಾಂ, ನಮಗೆ ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರಂದ್ರೆ ನಾವು ಅವ್ರ ಸೇವೆ ಮಾಡಬೇಕು, ಪುಣ್ಯ ಬರ್ತೈತೆ ನಾಳೆ. ಅದನ್ನ ಬಿಟ್ಟು ಅವ್ರ ರೋಗ ನಮಗೆ ಬರ್ತೈತಿ, ಅವ್ರು ಮುಟ್ಟಿದ್ರೆ ನಮಗೆ ಬರ್ತೈತಿ, ಅವ್ರ ಉಸಿರು ತಾಕಿ ನಮಗೆ ರೋಗ ಬರ್ತೈತಿ ಅನ್ನೋದು ತಪ್ಪು, ತಪ್ಪು ಕಲ್ಪನೆ. ಅದನ್ನು ನೀನು ಮಾಡ್ಕೋಬಾರ್ದು ಶಾಂತ. ಎಷ್ಟಾದ್ರೂ ಆಕೆ ನಿನ್ನ ತಂಗಿ. ನಾಳೆ ಆಕಿ ನೀನು ಆಕೆಗೆ ಇದನ್ನ ಮಾಡಿಲ್ಲ ಅಂತೇಳಿ ದೆವ್ವ ಬಂದ್ರೆ ಏನು ಮಾಡ್ತಿ? ಆಕೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಆಕಿನ ಎಲ್ಲ ನೆಮ್ಮದಿಯಿಂದ ನಾವು ಸ್ವರ್ಗಕ್ಕೆ ಕಳಿಸ್ಕೊಡ್ಬೇಕು. ಮಾಡಿರ್ಬೋದು ತಪ್ಪ, ಒಂದು ಮನುಷ್ಯ ಜನ್ಮ ಅಂತ ಬಂದ ಮೇಲೆ ನಾವು ಮಾಡೋದ ನೀವು ಮಾಡೋದನ್ನ ಯಾವ ಮನುಷ್ಯನೂ ತಪ್ಪು ಮಾಡದೆ ಇರೋಕ್ಕಾಗೋದೇ ಇಲ್ಲ. ಅದನ್ನ ತಿಳ್ಕೊಬೇಕು. ಈಗ ನಾ ಬಂದ ತಕ್ಷಣ ಅತ್ತಿ ತಡ ತಡ ಅಂದ್ರು, ಅದನ್ನ ಏನ್ರ ಅನ್ನೇನ? ಇಲ್ಲ. ಯಾಕೆ ಹೇಳು? ಅವ್ರು ಅನ್ನೋದು ಅವ್ರ ಸ್ವಭಾವ ಐತಿ, ಅನಿಸ್ಕೊಳ್ಳೋದು ನಂದೈತಿ ಕರ್ಮ, ಅನಿಸ್ಕೋತೇನಿ. ನಾನು ಹೊಳೆ ಮಾತಾಡಕ್ಕೆ ಹೋಗಲ್ಲ. ತಡ್ಕೊಂಡು ಎಷ್ಟು ಹೊಕ್ಕಳಲ್ಲ ಹೆಣ್ಣು ಅಷ್ಟಕ್ಕೆ ಜೀವನ ಮುಂದೆ ಒಳ್ಳೇದಾಕತ್ತಂತ. ತಡ್ಕೊಂಡು ಹೋಗ್ಲೇ ಇದ್ದ ಹೆಣ್ಣು ಅಂದ ಮೇಲೆ ಅಂದ ಹೊಳೆ ಅಂದ್ಲಂದ್ರ ಆಕೆ ಜೀವನ ಉದ್ಧಾರ ಆಗೋದಿಲ್ಲ. ಅದನ್ನ ನೀನು ಅರ್ಥ ಮಾಡ್ಕೊಂಡು ಮುಂದೆ ಜೀವನ ಮಾಡು. ನಿನಗೂ ಒಬ್ಬ ಮಗ ಅದಾನ, ನಾಳೆ ನಿನಗೂ ಸೊಸಿ ಬರ್ತಾಳೆ ನೋಡು, ಹುಷಾರು. ಏನು ಹಿಂಗ ದೂರ ನಿತ್ಯಲ್ಲ, ನಿಮ್ಮ ತಂಗಿ ಅಲ್ಲ ಆಕಿ ಹೊರಗಿನಕಿನ? ಹಾಂ, ಇಷ್ಟು ಹತ್ರಕ್ಕೂ ಇಲ್ಲ ನೀಕೆ, ಅಟ್ಟೆ ಎಲ್ಲರ್ಕಿಂತ ಮೇಲೆ ದೂರ ನಿಂತಿ ಏನು ಅಂತರ್ಕಿಲ್ಲ ಬರ್ತೈತೆ ನಿನಗೆ ರೋಗ?
ಆಕೆಗೆ ಮೊದಲೇ ಇದ್ದಾಗ ನಿನ್ ಜೊತೆ ಇದ್ಲಾಕಿ, ಅವಾಗ ಆಕಿ ರೋಗ ಇರ್ತತಿ ಒಳಗ. ಆಕಿ ಕುಡಿಯೋದನ್ನು ಕುಡಿದಿರ್ತಿ, ಆಕಿ ತಿನ್ನೋದನ್ನು ತಿಂದಿರ್ತಿ, ಮಾಡಿರ್ತಿ. ಆ ರೋಗ ನಿನಗೆ ಅವಾಗ ಬರ್ಲಿಲ್ಲ. ಈಕೆ ಹಾಸಿಗೆ ಹಿಡಿದ್ಮೇಲೆ ಆ ರೋಗ ಅಂತ ಗೊತ್ತಾದ್ಮೇಲೆ ನಿನಗಕ್ಕೆ ರೋಗ ಐತೆ ಅಂತ ದೂರಾದಿ, ನಿನಗೆ ಅವಾಗ ಬರ್ಲಿಲ್ಲ. ಮನುಷ್ಯ ಜನ್ಮದಾಗ ಹುಟ್ಟಿದ ಮೇಲೆ ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಬೇಕು, ಎಲ್ಲರ ಜೊತೆ ನಮ್ಮವರು ಅಂತ ತಿಳ್ಕೊಬೇಕು. ನೀನು ಮಾತಾಡೋ ಮಾತೈತಲ್ಲ ಶಾಂತ, ನನಗಿಷ್ಟ ಆಗಲಿಲ್ಲ. ನೀನು ಆಕೆಗಿಂತ ಕೆಟ್ಟ ಇದ್ದಿ, ಕದ್ದು ಕೇಳಿಸ್ಕೊಂಡು ಬ್ಯಾಗಿ ಹಚ್ಚಕ್ಕಿದ್ದೆ. ಆದ್ರೆ ನಿನ್ನ ಜೀವನ ದೇವ್ರು ಎಲ್ಲಿಗೆ ತಂದಿಟ್ಟ? ಇತ್ತು ಗಂಡ ದಿಕ್ಕಿಲ್ದ ಒಂದು ಗಂಡು ಮಗನ ಇಟ್ಕೊಂಡು ಒಂದು ನಮ್ಮ ಕ್ವಾರ್ಯಾಗ ಉಳಿಯೋಂಗಾತು. ಅದಕ್ಕೆ ಅನ್ನೋದು, ದೇವ್ರು ಯಾವತ್ತು ಮ್ಯಾಲೆ ನೋಡ್ತಿರ್ತಾನ. ಒಳ್ಳೇದು ಮಾಡಬೇಕು, ನಮ್ಮ ಕೈಲಿ ಆದಷ್ಟು ಮಾಡಬೇಕು, ಕೆಟ್ಟದಂತೂ ಮಾಡಬಾರ್ದು. ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಲಿಲ್ಲ, ಒಂದು ನಾಲ್ಕು ಜನಕ್ಕೆ ನಮ್ಗೆ ಕೊಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದು ಮಾತ್ರ ಮಾಡಬಾರ್ದು ಶಾಂತ. ಇನ್ನೊಬ್ರಿಗೆ ನಾವು ಕೆಟ್ಟದ್ದು ನಮ್ಗೆ ಕೆಟ್ಟದ್ದು ಬೈಸಾಕತ್ತಾರ ಅವರು, ಈಗ ನಮ್ಮನ್ನ ಕೊಲ್ಲಕ್ಕೆ ಬರತ್ತಾರಂದ್ರೂ ನಾವು ಅವರಿಂದ ದೂರ ಇರ್ಬೇಕು ಹೊರತು ಅವ್ರಿಗೆ ನಾವು ಕೆಟ್ಟದ್ದು ಮಾಡಬಾರ್ದು. ಅವ್ರು ನಮ್ಗೆ ಮಾಡಾಕತ್ತಾರ, ನಾವು ಅವ್ರಿಗೆ ಮಾಡಕ್ತಿರ್ಬೇಕು ಅಂತಂದ್ರೆ ಅವರಿಗೆ ನಮ್ಗೆ ಏನು ಇರ್ತೈತೆ ಹೇಳು? ನಾವಿಬ್ಬರು ಒಂದೇ ಥರ ಆಗ್ಬಿಡ್ತೀವಿ. ಅದಕ್ಕೆ ನಾವು ಯಾವತ್ತಿದ್ರು ಒಳ್ಳೆಯವರಾಗಿರ್ಬೇಕು, ಒಳ್ಳೆಯವರಾಗೇ ಬದುಕಬೇಕು. ಯಾರೇ ಏನೇ ಅನ್ಲಿ, ಯಾರೇ ಏನೇ ಬೈಲಿ, ನಮ್ದು ಏನಾಯ್ತು ಅದು ಅನ್ನೋರು ರಗಡ ಅಂತಿರ್ತಾರೆ ಶಾಂತ. ಓ ಕುಂತ್ರು ಅಂತಾರ, ನಿಂತ್ರು ಅಂತಾರ, ಎದ್ದು ನಿಂತ್ರು ಅಂತಾರ. ನಾನು ಇದನ್ನ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ತಲೆ ಕೆಡಿಸ್ಕೊಂಡ್ರೆ ಜೀವನ ಹಾಳಾಕೈತಿ. ಇದು ನಮ್ಮ ಅವ್ವ ಹೇಳಿದ ಪಾಠ ನನಗೆ. ಇದು ನಾ ಸಾಯೋವರೆಗೂ ನನ್ನ ತಲೆಯಾಗಿರ್ತೈತಿ. ನಾನು ಇದೇ ರೀತಿ ನಡ್ಕೋತೀನಿ. ಯವ್ವ ನಡಿಬೇಕು, ಆಕಿ ಈ ಮನೆ ಮಗಳದಾಳ, ನಮ್ಮ ಕಾರ್ ಏನೈತೆ ಅದನ್ನ ಮಾಡಿ ನಾವು ಹೋಗೋಣ್ಬಿ.
ಎಷ್ಟರ ತಿಳುವಳಿಕೆ ಐತಿ ಹುಡುಗಿಗೆ, ಎಷ್ಟು ತಿಳುವಳಿಕೆ ಮಾತು ಹೇಳಿದ್ಲು.
ಸ್ವಲ್ಪ ಸಮಯದ ನಂತರ. ಎಲ್ಲರಿಗೂ ನಮಸ್ಕಾರ ರೀ. ನಾ ಯಾಕೆ ವಿಡಿಯೋ ಮಾಡಿಲ್ಲ ಅನ್ನೋದು ಒಂದು ಪೋಸ್ಟ್ ಹಾಕೇನಿ, ಪೋಸ್ಟ್ನ ನೋಡ್ಬಿಡ್ರಿ, ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಒಬ್ರು ಕೇಳಿದ್ರು ಕಲಾವತಿ ಸತ್ತಿರೋದನ್ನ ಅವ್ರ ಗೋಗರಿದನ್ನ ತೋರಿಸ್ರಿ ಅಂತ. ಅದಕ್ಕೆ ನಾನು ಸಿಂಪಲಾಗಿ ತೋರಿಸಿದ್ದೀನಿ. ಮತ್ತು ಮನೆ ಕೊಡೋದು ಮಾಡೋದು ತೋರ್ಸೋಕ್ಕಾಗಲ್ಲ, ಅದೆಲ್ಲ ದೊಡ್ಡದಾಗಿ ಮಾಡ್ಬೇಕಾಕತ್ತೆ. ಅದಕ್ಕಾಗಿ ಇಷ್ಟ ಸಿಂಪಲಾಗಿ ತೋರಿಸೀನಿ. ನೋಡಿದ್ರಲ್ಲ ಕಲಾವತಿ ಹೆಂಗೆ ಸತ್ಲು ಅಂತೇಳಿ. ಕಲಾವತಿ ಕತೆ ಮುಗೀತು. ಅವರವ್ವ ಇನ್ನ ಇನ್ನಾದರೂ ಸತ್ತಿಲ್ಲ ಮುದುಕಿ, ಇನ್ನಾದರೂ ಬೀದಿ ಬೀದಿ ಸುತ್ತಾಳ. ಮತ್ತು ಆಕಿ ಆಕೆ ಬಗ್ಗೆ ಗೊತ್ತೇ ಇಲ್ಲ ಇನ್ನು. ಆಕಿನ ಬಿಟ್ಟೇ ಬಿಡ್ತಾರೆ ಶಾರದಾ ಅವರು. ಯಾಕಂದ್ರೆ ಆಕಿ ಮಾಡಿದ ಕರ್ಮ ಪಾಪ ಹಂಗಿರ್ತೈತಿ. ಅದಕ್ಕೆ ಆಕಿ ಉಸಾಬರಿನ ಬಿಟ್ಟು ಆಕೆ ಎಲ್ಲಿದಾಳ ಏನಂತಾನೂ ಗೊತ್ತಿಲ್ಲ. ಅವ್ರು ಬೇರೆ ಊರಿಗೆ ಬಂದು ಜೀವನ ಮಾಡಾಕತ್ತಾರ. ಹಾಗಾಗಿ ಅವ್ರು ಬೇರೆ ಊರಂದ್ರೆ ಈಗ ಇದ್ದಲ್ಲ. ಈ ಶಾರದಾ ಎಲ್ಲದಾಳ ಅಲ್ಲಿ ಜೀವನ ಮಾಡ್ತಾರ. ಅವರು ಗಂಡನ ಮಾತು ಮೀರಿ ಆಕೆ ಹೋಗೋದಿಲ್ಲ ಅಂತೇಳಿ ಅಲ್ಲೇ ಉಳಿದು ಬಿಡ್ತಾಳೆ. ಅದಕ್ಕೆ ನೀವು ಮತ್ತೆ ಮುಂದೆ ಅವ್ರ ಅತ್ತಿನ ತೋರಿಸ್ರಿ, ಆಮೇಲೆ ಶಾಂತಾನ್ ತೋರಿಸ್ರಿ ಅನ್ಬೇಡ್ರಿ. ಇನ್ನು ಮುಂದಿನ ಜೀವನದ್ದು ಶಾರದಾನ್ ಮಕ್ಕಳು ನೋಡ್ರಿ. ಶಾರದಾನ್ ಒಂದೊಂದು ಮಕ್ಕಳನ್ನ ಹಡಿಯೋದು ತೋರಿಸಲ್ಲ ನಾನು. ಇನ್ನೊಂದು ಏನಂತಂದ್ರೆ, ಶಾರದಾದ ಮೂರು ಮಕ್ಕಳಾಗಿರ್ತಾವ. ಅದನ್ನ ಆಕಿ ಹೆಂಗೆ ಜೀವನ ಮಾಡ್ತಾಳ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಬರ್ತೈತಿ. ಈಗ ಆಕಿ ಗಂಡನ ಮನೆಗೆ ಬರ್ತಿರ್ತಾಳ ಮನ್ ಕೊಟ್ಟು, ಯಾ ಏನಾಗತ್ತೆ ಅನ್ನೋದನ್ನ ನೋಡ್ರಿ. ಅಯ್ಯೋ ನನ್ನ ಬಂಗಾರ, ಅವ್ವ ಬೇಕನ? ಅವ ಬರ್ತಾಳ, ಅಳಬಾರ್ದು, ಅವ್ವ ಬರ್ತಾಳಿರು.
ಪುಟ್ಟಕ್ಕ, ನೀ ಎಲ್ಲಿದೀಯಾ? ಎಲ್ಲಿ ನಿಮ್ಮ ಅಕ್ಕ ಕಾಣತಿಲ್ಲ? ಹೊರಗೂ ನೋಡಿನಿ, ಹಿತ್ಲಾಗೂ ನೋಡಿನಿ, ಎಲ್ಲಿ ಇಲ್ಲಲ್ಲ.
ಮಾವ, ಅಕ್ಕ ಮತ್ತು ಅವ್ವ ಕುಡಿ ಹೊಲಕ್ಕೆ ಹೋಗಿದಾರ. ಅದಕ್ಕೆ ಇವತ್ತು ನಾ ಮನ್ಯಾಗ ಇದ್ನೆ, ನಾನು ಒಂದಿನ ಹೋಗಿ ಬರ್ತೇನೆ ಅಂತ ಹೇಳಿ ಅವ್ವನ ಜೊತೆ ಹೊಲಕ್ಕೆ ಹೋದ್ಲ ಅಕ್ಕ. ಅದಕ್ಕೆ ನಾನು ಪುಟ್ಟಕ್ಕ ನೋಡ್ಕೊತೀನಿ. ಬಾ ಮಾವ, ಊಟ ಮಾಡ್ತೇನೆ.
ಹ್ಞೂ.
ಮನ್ಯಾಗಿಲ್ಲ, ಹೊಲಕ್ಕೆ ಹೋಗ್ಯಾಳ ಅಂದ್ರೆ ಸಂಜೆಗೆ ಬರ್ತಾಳ. ಪುಟ್ಟಕ್ಕೆ ಬೇರೆ ಒಪ್ಪಕ್ಕೆದಾಳ, ಅವರು ಇಲ್ಲ. ಅವರಪ್ಪ ಬೇರೆ ಊರ ಮೇಲೆ ಹೋಗ್ಯಾನ. ಅವ್ರ ಅಣ್ಣಂತೂ ಬೀದಿ ಬೀದಿ ಸುತ್ತಾಕತ್ತಾನ. ಇರಾಕಿ ಒಪ್ಪಕ್ಕಿ ಇಲ್ಲೂ ಯಾರಿಲ್ಲ, ನನ್ನ ಮಗಳಷ್ಟ. ಹ್ಞೂ ಇಷ್ಟು ದಿನ ಈಕಿ ಮ್ಯಾಲೆ ಕಣ್ಣಿದ್ದಿದ್ಕೆ ನನ್ನ ಹೆಂಡ್ತಿನ ಉಲು ಉಲು ಮಾಡಿದ್ನಿ. ಯಾಕಂದ್ರೆ ಈಕಿನೂ ನಾ ಮದುವೆ ಆಗ್ಬೇಕಂತೇಳಿ. ಈಗ ಮನ್ಯಾಗ ಯಾರೂ ಇಲ್ಲ. ನನ್ನ ಹೆಂಡತಿ ಜೊತೆ ಉಲು ಉಲು ಇದ್ಕೊಂಡು ಈಕಿನೂ ಮಾತಾಡ್ಸ್ಬೇಕು. ಈಕಿನೂ ಬಗ್ಗೆ ಮದುವೆ ಆಗ್ಬಿಟ್ನಿ ಅಂದ್ರೆ ಇಬ್ಬರು ಹೆಂಡ್ರ ಮುದ್ದಿನ ಗಂಡ. ಎಷ್ಟು ಚಂದ ಅದಾಳ ಈಕಿ, ನನ್ನ ಹೆಂಡತಿಕ್ಕಿಂತನೂ ಚಂದ ಅದಾಳ. ಹ್ಞೂ ಅದಕ್ಕೆ ಮತ್ತು ನನ್ನ ಹೆಂಡತಿಗೆ ಉಲು ಉಲು ಮಾಡಿದ್ರೆ ಪಿಕ್ಚರ್ ಕರ್ಕೊಂಡು ಹೋಗಿ ಈಕಿನೂ ಕರ್ಕೊಂಡು ಅಡ್ಡಾಡೀನಿ. ಹ್ಞೂ ಅದು ಇವಾಗ ಗೊತ್ತಾಗಿಲ್ಲ. ಈಕಿ ಮ್ಯಾಲೆ ಮೊದಲಿಂದನೂ ಕಣ್ಣೈತೆ ನನಗೆ. ಈಕಿನ ಮದುವೆ ಆಗಿಬಿಟ್ನಿ ಅಂದ್ರೆ ಆಹಾ, ನನ್ನ ಜೀವನಾನ ಸಾರ್ಥಕ ಆಕತಿ. ಸಣ್ಣ ಹುಡುಗಿ, ನನಗೂ ವಯಸ್ಸಾಗೈತಿ, ಮತ್ತು ಇನ್ನೊಂದು ಯಾರ ಕೊಡಂದ್ರೆ ಕೊಡ್ತಾರನ? ಹೆಂಗಾರ ಮಾಡಿ ಈಗ ತಾಳಿ ಕಟ್ಟಿ ಬಿಡ್ಬೇಕು. ಯಾರೂ ಇಲ್ಲ, ದೇವ್ರ ಕೊನೆಗಿನ ತಾಳಿ ತೊಗೊಂಬಂದು ಕಟ್ಟೆ ಬಿಡ್ತಾನೆ. ಹ್ಞೂ ಯಾರು ಹೊಲಕ್ಕೆ ಹೋದ್ಲು ನಿಮ್ಮಕ್ಕ? ಅಲ್ಲ, ನಾ ಹೊಲಕ್ಕೆ ಹೋಗ್ಬೇಡ ಹುಡುಗಿ ನೋಡ್ಕೊಂತ ಹೇಳಿದ್ನಲ್ಲ.
ಅಯ್ಯೋ ಮಾವ, ನೀವು ಹೊಲಕ್ಕೆ ಹೋಗ್ಬೇಡ್ರಂತರಿ. ಆಕೆ ಜೀವ ತಡಿತತನ? ಆಕೆಗೆ ಜೀವ ತಡಿಬೇಕಲ್ಲ, ಆಕೆಗೂ ಜೀವ ಚುಟು ಚುಟು ಅಂತಿರ್ತತಿ, ಅದಕ್ಕೆ ಹೋದ್ಲು. ಆದ್ರೂ ಮಾವ ಈಗ ಭಾಳ ಬದಲಾಗಿ ಬಿಡು, ಅಕ್ಕನ ಮೇಲೆ ಭಾಳ ಕಾಳಜಿ ಬಂದೈತಿ ನಿಂಗೆ.
ಕಾಳಜಿ ಮಾಡ್ಬೇಕಲ್ಲ ಮತ್ತು ಪುಟ್ಟಿ. ಹಾಂ, ಕಾಳಜಿ ಮಾಡ್ದೆ ಹೆಂಗಿರಕತ್ತೆ ಹೇಳು? ಹೆಂಡ್ತಿ ಕಾಳಜಿ ಮಾಡಲೇಬೇಕಲ್ಲ ಗಂಡ ಆದವ. ಅದಕ್ಕೆ ನಾ ಹೆಂಡ್ತಿ ಭಾಳ ಚಲೋ ನೋಡ್ಕೋತೀನಿ. ಹೆಂಡ್ತಿ ಅಂದ್ರೆ ನನಗೆ ಈಗ ಭಾಳ ಇಷ್ಟ. ಹ್ಞೂ ಮತ್ತು ನಿನಗೆ ಮದುವೆ ಆಗ್ಬೇಕು ಅನ್ಸಾಕತ್ತಿಲ್ಲನ?
ಮದುವೆ? ನನಗೆ ಮದುವೆ ಆಗೋ ಇಷ್ಟ ಇಲ್ಲ ಮಾವ. ನಾನು ನಮ್ಮಪ್ಪ ನಮ್ಮವನ್ ಚಲೋ ನೋಡ್ಕೋಬೇಕು ಇರುವರೆಗೂ. ನಾನು ಒಂದು ಏನಾರ ಕೆಲಸ ಮಾಡಿ ನಮ್ಮಪ್ಪ ನಮ್ಮವನ್ ಸಾಕ್ಬೇಕನ್ನೋದು ನನ್ನ ಆಸೆ ಐತಿ. ನಾನು ಅದನ್ನ ಮಾಡ್ತೇನೆ. ಹೆತ್ತ ತಂದೆ ತಾಯಿನಂತೂ ಸಾಕಾಗಲಿಲ್ಲ, ಈ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡವನದ ಸಾಕ್ಬೇಕು ಅನ್ನೋದು ಐತಿ ಮಾವ ನನಗೆ. ಅದಕ್ಕೆ ನಾನೇನು ನನ್ನ ಕಾಲ ಮೇಲೆ ನಿಂತ್ಕೋಬೇಕಂತೇಳಿ ಚಲೋ ತಮಗೆ ಸಾಲಿ ಕಲಿಯಾಕತ್ತೇನಿ. ನಮ್ಮ ಅಣ್ಣ ಮಾಡ್ತಾನ, ಇಲ್ಲ ನಂಗಿಲ್ಲ, ಆದ್ರೆ ಒಂದು ಹುಡುಗ ಬುದ್ಧಿಲ್ಲ. ಅದಕ್ಕೆ ನಮ್ಮ ತಂದೆ ತಾಯಿ ನಾನು ನೋಡ್ಕೋಬೇಕು, ನಾನು ನಮ್ಮಪ್ಪ ನಮ್ಮವನ ಜೊತೆನೇ ಇರ್ಬೇಕಂತ ನನ್ನ ಆಸೆ.
ಹೌದಾ, ನಿನಗೆ ಇಲ್ಲೇ ಇರ್ಬೇಕನ್ನೋ ಆಸೆನಾ? ಹಂಗಾದ್ರೆ ನೀ ಇಲ್ಲೇ ನಿಮ್ಮಪ್ಪ ನಿಮ್ಮ ಅವನಂತ ನೀರು ಗಂಡನ ನೋಡಿ ಮದುವೆ ಆಗ್ಬೇಕಲ್ಲ. ನಿಮ್ಮಪ್ಪ ನಿಮ್ಮ ಅವನ ಜೋಡಿನೂ ಇದ್ದಂಗೆ ಆಕತಿ, ಹಾಂ ಗಂಡನ ಜೊತೆನೂ ಇದ್ದಂಗೆ ಆಕತಿ.
<laughs> ಅಂಥ ಗಂಡು ಸಿಗ್ಬೇಕಲ್ಲ ಮಾವ, ಅಂಥ ಗಂಡು ಎಲ್ಲಿ ಸಿಗಬೇಕು? ಅಪ್ಪ ಅವನ ಜೊತೆ ನೋಡ್ಕೊಂಡಿರುವಂಥ ಗಂಡು ಸಿಗೋದು ಕಡಿಮೆ.
ಸಿಗ್ತಾನ, ನಿನ್ನ ಮುಂದೆ ಅದಾನ, ನಿನ್ನ ಮುಂದೆ ನಿನ್ನ ಕಣ್ಣು ಮುಂದೆನ ಅದಾನ. ಆ ನಿನ್ನ ಕಾಣವಾತು ನೋಡು, ಕಣ್ಣು ತೆರೆದು.
ಯಾಕೋ ಅಕ್ಕೂ ಇಲ್ಲ ಮಾವ, ಒಂಥರ ವಿಚಿತ್ರ ಮಾತಾಡತ್ತಾನ. ಮನ್ಯಾಗೂ ಯಾರಿಲ್ಲ. ಅಲ್ಲ, ಒಂದು ಹೆಣ್ಮಗಳಿದ್ರೆ ಗಂಡು ಮಕ್ಳು ಈ ಥರ ಬದ್ಲಕ್ಕರ್ನ? ಯಾಕೋ ಮಾವ ಒಂಥರ ಮಾತಾಡತ್ತಾನಲ್ಲ. ನನಗಿಲ್ಲಿ ಇರಕ್ಕೂ ಆಗ್ಬಾರ್ದು. ಹುಡುಗಿ ಬೇರೆ ನೋಡ್ಕೊಂಡ ಅಕ್ಕ ಅವ್ವ ಅಮ್ಮನ ಕೊಡಕ್ಕೆ ಹೋಗ್ಯಾರ. ಇದು ಗೊತ್ತಾದ್ರ ಅಕ್ಕನ ದನಕ್ಕೆ ಬಡ್ದಂಗೆ ಬಿಡ್ತಾನ ಮಾವ. ಅದಕ್ಕೆ ನಾನು ಸುಮ್ಮನೆ ಇಲ್ಲೇ ಅದೇನಿ. ಏನು ಮಾಡಲಿ? ಯಾಕೋ ಇವ ಒಂಥರ ನನ್ನ ನೋಡತ್ತಾನ ದುರ್ಗುಟ್ಕೊಂಡು. ಒಂದೀಟು ಕಣ್ಣು ಆ ಕಡೆ ಈ ಕಡೆನೂ ಮಾಡವಲ್ಲ. ಏನು ಮಾಡ್ಲಪ್ಪ?
ಪುಟ್ಟಿ, ಒಂದಿಟ್ಟು ನಾನು ಟವಲ್ ತೊಗೊಂಬರ್ತೀನ, ಜಳಕ ಮಾಡ್ತಾನೆ. ಯಾಕೋ ಬ್ಯಾಸರ ಆಗ್ಬಿಟ್ಟೈತಿ.
ಮಾವ, ಅಲ್ಲೇ ಬತ್ತಲ್ ಕೊನಿ ಅಂತೆಲ್ಲ ಇಟ್ಟಿರ್ತಾಳಲ್ಲ ಅಕ್ಕ ಯಾವಾಗ ಟವಲ, ನೀವೇ ತೊಗೊಂಡು ಮಾಡೋಗ್ರಿ. ನಾ ಇಲ್ಲೇ ಹುಡುಗಿ ನೋಡ್ಕೋಕ್ ಬಂದೇನೆ, ಹುಡುಗಿ ನೋಡ್ಕೊಂಡು ಹೋಗ್ತೇನೆ. ಅವ್ರು ಹೊಲಕ್ಕೆ ಬರ್ತಾನ, ನಿಮ್ಗೆ ಬೇಕಾದ್ರೆ ಉಣ್ಣಾಕ ಹಚ್ಕೊಂಡ ಅಕ್ಕ ತಾಟ್ ಹಚ್ಕೊಡ್ತಾನೆ, ಇಲ್ಲ ಪಡ್ಸಾಲೆ ಕುಂಡ್ರಿ. ಮತ್ತೆ ಅಡುಗೆ ಕೊನೆಗೆ ಬರ್ತಲ್ಲ ನಾ, ಇಲ್ಲೇ ಕುಂಡ್ರಿ.
ಹುಡುಗಿ ಇಲ್ಲೇ ಆಡ್ತತಿ, ಚಂಡ್ ಪಂಡ್ ಕೊಡು. ನಾನು ಜಳಕ ಮಾಡಿ ಬರ್ತೇನೆ, ಕ್ವಾನ್ಯಾಗ ಕುಂತ ಕುಂತಾನೆ. ಇಲ್ಲಿ ಭಾಳ ಬಿಸಿಲು, ಅದಕ್ಕೆ ಕ್ವಾನ್ಯಾಗ ತಂಪು ಬಿಡ್ತೈತಿ. ಮೇಲ್ ಮುಸ್ಕೈತಲ್ಲ ಕ್ವಾನಿ, ಅದಕ್ಕೆ ತಂಪು ಬಿಡ್ತೈತಿ. ಹಾಂ.
ಹ್ಞೂ ಮಾವ, ನೀನು ಆ, ತಾಟು ಕೈ ಜಾಕ ಮಾಡಿ ಬರೋಗು. ನಾನು ತಾಟು ಹಚ್ಚಿ ಇಡ್ತೇನೆ, ಬಂದಿಲ್ಲಿ ಅವು ನಂದಿಲ್ ಕೊಂಡಿರ್ತೇನೆ. ನಾವು ನಾಡಿಸ್ತಿರ್ತೇನೆ, ನೀವು ಊಟ ಮಾಡು. ಅನ್ನ ಬೇಕಂದ್ರೆ ಬಂದು ಹಚ್ತೇನೆ.
ಅವು ಆಡ್ತಾಳ, ನಡಿ ನೀನು, ನೀ ತಾಟ್ ಮಾಡಿ ನಡಿ, ನಾ ಪಟ್ನೆ ಎರಡು ಚರಿಗೆ ಸುರ್ಕೊಂಬರ್ತಾನೆ. ಹಾಂ.
ಹಾಂ ಮಾವ. ಇವ ಯಾಕೋ ಮಾವನ ವರ್ಷಿನ ಬದ್ಲಾಗೈತಲ್ಲ ಇವ, ನನಗೆ ಯಾಕೋ ಒಂಥರ ಆಗತ್ತೈತಿ. ಇಲ್ಲಿ ರೊಕ್ಕ ಆಗತ್ತು, ಊಟ ಹಚ್ಚಿಕೊಟ್ಟು ಹುಡುಗಿನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೇನೆ.
ಅಲ್ಲ, ಈಕಿನ ಹೆಂಗಾರ ಮಾಡಿ ಒಪ್ಪಿಸಿ ಮದುವೆ ಆಗ್ಬೇಕಲ್ಲ. ನನಗೆ ಈಕಿ ಮೇಲೆ ಕೆಟ್ಟ ಭಾವನೆ ಇಲ್ಲ, ಈಕಿನ ಮದುವೆ ಆಗ್ಬೇಕಷ್ಟ.
ಸ್ವಲ್ಪ ಸಮಯದ ನಂತರ. ಉಶ್, ಅಲ್ಲಿ ಅವಾಗ ಮನ್ಯಾಗ ಜಕ ಮಾಡಿ ಬಂದ್ಬಿಟ್ನಿ. ನನ್ನ ಗಂಡ ಬಂದಿರ್ಬೇಕು. ಏನೋ ಅಡಿಗೆ ಮನೆ ಸಪ್ಳ ಆಗತ್ತತಿ, ಈಕಿ ಉಣ್ಣಾಕ ಹಚ್ಕೊಡತ್ತಿರ್ಬೇಕು. ಹ್ಮ್ ಮಾವ, ಯಾಕ ಅ, ಕ- ಕ- ಮೈ ಕೈ ಮುಟ್ಟತಿ? ಸರಿ ದೂರ. ಚಿನ್ನಕ್ಕ ಇಲ್ಲೇ ಆಡತ್ತೇನ? ಆಡ, ಏನ್ ಮಾಡ್ತಾರ ನೋಡ್ತೇನೆ.
ಹಂಗ್ಯಾಕೆ ಮಾಡ್ತೀಯ ಪುಟ್ಟಿ? ಮೈ ಕೈಯೆಲ್ಲ ಕೈ ತುದಿತ್ತವ, ಅದಕ್ಕೆ ನೀನು ವೇಲಿ ಒರೆಸಿನ ತಗೋ. ಅಲ್ಲ, ನಾ ಒಂದು ವಿಷಯ ಕೇಳೇನು ಪುಟ್ಟಿ? ನೀನು ಇಲ್ಲೇ ನಾನು ನನಗೆ ಅದು ನಿನ್ನ ಮದುವೆ ಆಗ್ಬೇಕಂತ ಐತಿ. ಇಲ್ಲೇ ಮದುವೆ ಆದ್ರೆ ನೀನು, ನಿಮ್ಮ ಅಕ್ಕ, ನಿಮ್ಮವ್ವ, ನಿಮ್ಮಪ್ಪ ಎಲ್ಲರೂ ಇಲ್ಲೇ ಇರ್ಬೋದಲ್ಲ?
ಮಾವ, ಏನು ಮಾತಾಡಕತ್ತೀನಿ ನೀನು? ಮೈ ಮೇಲೆ ಪ್ರಜ್ಞೆ ಐತೆ ಇಲ್ಲ ನಿನಗೆ? ಹಾಂ, ನಾನು ಸಣ್ಣ ಹುಡುಗಿ, ನಿನಗೆ ನನಗೆ ಎಟ್ಟ ಮೂವತ್ತು ವರ್ಷ ಬರ್ಕ. ನಾನು ಸಣ್ಣ ಹುಡುಗಿ ಅದ, ನಿನ್ನ ಇನ್ನ ಕಲಿಬೇಕನ್ನಕತ್ತೀನಿ. ನನ್ನ ಮದುವೆ ಆಗ್ಬೇಕಂತೇನ? ಯಾಕ ನಮ್ಮ ಅಕ್ಕನ ಮೇಲೆ ನಿಜವಾದ ಪ್ರೀತಿ ಇಲ್ಲ ಹಂಗಾರ ನಾಟಕ ಮಾಡಕತ್ತೀನ? ಹಾಂ, ಏನಿದು ಬಾಯಿ ಕೇಳಿಸ್ತತಿ, ಏನಿದು?
ಹಂಗಲ್ಲ ಪುಟ್ಟಿ, ನೋಡು, ನಾನು ನಿನ್ನ ಮದುವೆ ಆದ್ನಿ ಅಂದ್ರೆ ನೀನು ಭಾಳ ಚಲೋ ನೋಡ್ಕೋತೀನಿ, ನಿಮ್ಮ ಅಕ್ಕನಕ್ಕಿಂತ ರಾಣಿ ಹಂಗೆ ನೋಡ್ಕೋತೇನೆ.
<laughs> ನಮ್ಮ ಅಕ್ಕನಕ್ಕಿಂತ ರಾಣಿ ಹಂಗೆ ನೋಡ್ಕೊಳ್ಳೋದು ಬೇಡ, ನಾನು ನಿನ್ನ ಮದುವೆ ಆಗೋ ಆಸೆ ಕನಸೂ ಇಲ್ಲ ಮಾವ. ಕನ್ನಡ ನಿನ್ನ ಮಕ್ಕ ನೋಡ್ಕೊಂಡೇನ ಕರಿ ಇದ್ಲಾಗೈತಿ. ನನ್ನನ್ನು ಮದುವೆ ಅಕ್ಕನಂತಿಲ್ಲ, ನಮ್ಮ ಅಕ್ಕ ಸಿಕ್ಕಿರೋದ ಹೆಚ್ಚು ನಿನಗ, ಅಂತದ್ರಾಗ ನಾನು ಬೇಕಂತೇನ? ಇದು ಸರಿ ಇಲ್ಲ ಮಾವ. ಈಗ ಹೇಳತ್ತಾನೆ, ಈ ವಿಷಯ ನಮ್ಮ ಅಕ್ಕಗೆ ಗೊತ್ತಾದ್ರೆ ನಮ್ಮ ಅಕ್ಕ ಸುಮ್ಮನೆ ಬಿಡುದಿಲ್ಲ. ನನ್ನ ವಿಷಯಕ್ಕೆ ನೀ ಬಂದಿ ಅಂದ್ರೆ ಇನ್ನು ಮುಂದೆ ನಿನ್ನ ಮನೆಗೆ ಕಾಲು ಹೊಡೋದಿಲ್ಲ. ನಾ ನಾ ಏನೋ ನಮ್ಮ ಅಕ್ಕಿಲ್ಲ ಅಂತ ಬಂದಿದ್ನಿ, ನೀ ಈ ತರಿ ಅಂತ ಗೊತ್ತಾರಕ್ಕಿಲ್ಲ ಮಾವ. ಇಷ್ಟು ದಿನ ನಾನು ನಾನು ನಿನ್ನ ಒಂದು ದೊಡ್ಡ ಅಣ್ಣನ ಥರ ನೋಡಿದ್ದೆ, ಅದು ನೀನು ನನ್ನ ಮೇಲೆ ಕಣ್ಣಾಕತ್ತೇನ? ಹಾಂ, ನನ್ನ ಗಂಡ ನನ್ನ ತಂಗಿ ಮೇಲೆ ಕಣ್ಣಾಕತ್ತಾನ. ಅಯ್ಯೋ ದೇವ್ರೆ, ಏನು ಬಂತಿದು? ಇವು ಬದಲಾಗಿಲ್ಲ, ಇವು ಬದಲಾಗ್ಯಾನ ಅಂತ ತಿಳ್ಕೊಂಡಿದ್ದಲ್ಲ, ಇವು ಹಿಂಗಲ್ಲ ಅದಾನ. ಬದಲಾದ್ರೂ ಆಗಿರ್ಬೋದು, ಆದ್ರೆ ಹೆಂಗಸರ ಮೇಲಿನ ಚಾಲಿ ಇವ ಇನ್ನೂ ಹೋಗಿಲ್ಲ ಅನ್ಸುತ್ತೆ.
ನೀ ತಪ್ಪು ತಿಳ್ಕೊಂಡು ಪುಟ್ಟಿ ನನ್ನ. ನಾನು ನೀನು ಮನಸಾರ ಪ್ರೀತಿ ಮಾಡತ್ತೇನೆ, ನೀನು ಮದುವೆ ಆಗ್ಬೇಕನ್ನೋ ಆಸೆನೂ ನನಗೈತಿ. ನಿಮ್ಮ ಅಕ್ಕನೂ ಚಲೋ ನೋಡ್ಕೋತೀನಿ, ನಿನ್ನೂ ಚಲೋ ನೋಡ್ಕೋತೀನಿ. ನಿಮ್ಮಿಬ್ಬರನ್ನ ಬಿಟ್ಟು ಯಾವ ಹೆಂಗಸ್ರ ಮೇಲೂ ಕಣ್ಣು ಹಾಕೋದಿಲ್ಲ. ನೀ ನನ್ನ ಮದುವೆ ಆಗಬೇಕಾ. ಇಲ್ಲಿ ನನಗೆ ಹೆಂಗೆ ಹೊಕ್ಕಿ? ಹ್ಞೂ, ನಿಮ್ಮ ಅಕ್ಕೂ ಇಲ್ಲ ಈಗ, ಹ್ಞೂ, ಯಾರೂ ಇಲ್ಲ. ಪಡ್ಸಾಲಿ ಬಾಗ್ಲಾನು ಹಾಕಿ ಬಂದ್ಬಿಡ್ತೀನಿ, ಯಾರೂ ಇಲ್ದಂಗೆ ತಾಳಿ ಕಟ್ಟಿಬಿಡ್ತೀನಿ. ಹೆಂಗೆ ಹೊರಗೆ ಹೊಕ್ಕಿ ನಾನು ನೋಡ್ತೀನಿ.
ಬಿಡು ಮಾವ, ನಾನು ಸುಮ್ಮ ಕೈ ಬಿಡು. ನಾನು ತಾಳಿ ಕಟ್ಟಕ್ಕೆ ನಾ ಬಿಡೋದೇ ಇಲ್ಲ. ಏನೋ ಊಟಕ್ಕೆ ಹಚ್ಚಿ ಕೊಡಕ್ಕಂತ ಬಂದ್ರೆ ನನಗೆ ತಾಳಿ ಕಟ್ಟಕ್ಕೆ ನೋಡ್ತೇನ ಮಾವ? ನಿನಗೆ ನಾ ಸಲ್ಗಿ ಕೊಟ್ಟದ್ದು ಭಾಳ ಆಗೈತಿ. ಇನ್ನು ಮುಂದೆ ಈ ಮನೆ ಕಾಲ ಹಿಡ್ದಿಲ್ಲ. ನಮ್ಮ ಮನೆಗೆ ಹೇಳಿನಿ ಅಂದ್ರೆ ನೀನು ಸುಮ್ಮನೆ ಬಿಡುದಿಲ್ಲ.
ನಿಮ್ಮನ್ನ ತೋಲಂಡೆವ ಒಂದು ವಾತ್ನಿ ಅಂದ್ರೆ ಅಲ್ಲಿ ಹೊಕ್ಕಾನ. ಇರಲಿ ಬ್ಯಾಡ್ ಪುಟ್ಟಿ, ನೋಡು, ನೀ ನನ್ನ ಮದುವೆ ಆಗಬೇಕಾ.
ಚಿನ್ನವಾ, ಆ ಅಕ್ಕ ಬಂದ್ಲು. ಯಾಕ ಯಾಕ ಏನ್ ಮಾಡ್ತೀಯ ನನ್ನ ಬಂಗಾರ? ನೀನು ಒಬ್ಬ ಕೇಳತ್ತೀಯ? ಅಲ್ಲ, ಈ ವಿಷಯ ಅಕ್ಕನ ಮುಂದೆ ಹೇಳಿದ್ರ ಅಕ್ಕನ ಮನಸ್ಸು ಕೆಡ್ತೈತಿ. ಆಕೆ ಈಗ ಮೊದ್ಲ ನೊಂದಾಳ, ಬೇಡ ಆಕೆ ಮುಂದೆ ಹೇಳೋದು ಬೇಡ, ನಕ್ಕೊಂತಾನೆ ಇರ್ತೇನೆ. ಇದು ನನ್ನಲ್ಲೇ ಇರಲಿ, ಇನ್ನು ಈ ಮನೆಗೆ ಬರೋದು ಬೇಡವ, ನಾ ಮಾವನ ಮಾತಾಡ್ಸಲ್ಲ. ಆದ್ರೆ ಈ ವಿಷಯ ಅಕ್ಕನ ಮುಂದೆ ಹೇಳಲ್ಲ.
ಛೇ, ಹಾಳಾದಕ್ಕಿ ಹೆಂಗಾರ ಮಾಡಿ ತಾಳಿ ಕಟ್ಬೇಕನ್ನತೀನಿ. ಹೊಲಕ್ಕೆ ಹೋದಕ್ಕಿ ಈಗ ಹೆಂಗೆ ಬಂದ್ಲಿಕ್ಕಿ? ಇನ್ನೂ ಇನ್ನೂ ಟೈಮ್ ಆಗಿಲ್ಲ.
ಯಾಕ ಬಂದೆ? ಬನ್ನಿ ಅವ್ವ, ನನಗರ ಸಾಕ್ ಸಾಕಾಗಿ ಹೋಗೈತಿ. ಅದಕ್ಕೆ ಬನ್ನಿ. ಅವನ ಮನ್ಯಾಗ ಜಕ ಮಾಡೀನಿ. ನಿಮ್ಮ ಮಾವ ನನ್ನ ಊಟಕ್ಕೆ ಚಪ್ಪಲ್ ನೋಡಿನ ಬಾಗಲ್ದಾಗ. ಹ್ಞೂ ಯಾಕ ಬಂದ ನನ್ನ ಮಾವ. ಯಾಕ ನನಗೆ ಬರ್ಕೋದು ಭಾಳ ಐತಕ್ಕ, ಭಾಳ ನೋಟ್ಸ್ ಕೊಟ್ಟಾರ ನಂಗೆ. ನಾ ಎರಡು ದಿನ ಬರೆದ್ರು ಆಗಲ್ಲ ಯಾಕ, ಇನ್ನು ಬರೀದು ಭಾಳ ಕೊಡಕತ್ತಾರ, ನನಗೆ ಬರೋಕ್ಕಾಗೋದಿಲ್ಲ. ನೀನೇ ಏನಾರ ಬರೋದಿತ್ತಂದ್ರೆ ಚಿನ್ನವನ ಅಲ್ಲಿ ತಂದ್ಬಿಡು. ಹಾಂ ಅಕ್ಕ, ನಾ ಇಲ್ಲಿ ಬರೋದಿಲ್ಲವ, ನಂಗೆ ಕರ್ಯಾಕೆ ಹೋಗ್ಬೇಡ. ಯಾಕ ತಂಗಿ ಹಂಗೆ ಮಾತಾಡ್ತಿ ಪುಟ್ಟಕ್ಕ? ಏನಾಯ್ತು? ನಿಮ್ಮ ಮಾವ ಏನ್ರ ಅಂದನ? ಸಿಟ್ನಾಗ ಏನ್ರ ಬೈದ್ನನ? ಉಣ್ಣಾಕದು ನೆಟ್ ಕೊಡ್ಲ, ನೆಟ್ಟಿಗೆ ಹಚ್ಚಿ ಕೊಡ್ಲಿಲ್ಲ ಅಂದನ? ಹಾಂ.
ಆಯ್, ಹೊಲದಿಂದ ಎಷ್ಟು ಲಕ್ ಬಂದಿ? ಗಂಟೆ ಎಲ್ಲೈತಿ ಊಟದ ಗಂಟು? ನಾ ಯಾಕೆ ಬೈಲಿಕ್ಕಿನ? ಏನು ಬೈದಿಲ್ಲ. ನೀನು ಮಕ್ಳು ಮಾಡಕ್ಕೆ ಬರೋದಿಲ್ಲ, ನೀ ಎಷ್ಟು ಚಂದ ಮಾಡ್ತೀನಿ ನೋಡಂತಂದೇನಿ. ಏನರ ಬೈದನ್ನ ಪುಟ್ಟಕ್ ನೀನು?
<laughs> ಏನೂ ಬೈದಿಲ್ಲಕ್ಕ, ಏನೂ ಬೈದಿಲ್ಲ. ಮಾವ ಯಾಕೆ ನಾನು ಬೈತಾನ? ಮಾವೇನು ಬೈದಿಲ್ಲ. ಎಷ್ಟು ಚಂದ ನಿಮ್ಮ ಅಕ್ಕ ಮಾಡೋದು ಅಷ್ಟು ಚಂದ ಮಾಡ್ತೀನಿ ನಾನು. ಆದ್ರೆ ನಾನು ನನಗೆ ಬರೆಯೋದು ಭಾಳ ಐತಕ್ಕ, ನನಗಿಲ್ಲಿ ಯಾರು ಏನೂ ಅಂದಿಲ್ಲ, ಬರೆಯೋದು ಭಾಳ ಐತಿ, ಅದಕ್ಕೆ ಬರತ್ತಿಲ್ಲಕ್ಕ. ಅಕ್ಕ ನಾ ಬರ್ತೀನ, ನೀನು ಮಾವ ಮಾತಾಡ್ರಿ, ಬರ್ಲಕ್ಕ? ಪುಟ್ಟಕ್ಕ ಇತ್ಲು ಬಾಗಲಿಂದ ಯಾಕ ಹಿಂಗ ಸನಿ ಅಕ್ಕ ತಗೋ, ಹಿಂಗ ಹೋಗ್ತೇನೆ.
ಎಷ್ಟು ಲಕರ ಬಂದ್ಲಿಕ್ಕಿ ಹಾಳಾದಕ್ಕಿ. ಇನ್ನೊಂದಿಟ್ಟಿದ್ರೆ ಅಂದ್ರೆ ಅವ್ರ ಕೊನೆ ಏನು ತಾಳಿ ಓದಿದ್ನಿ, ಆಕೆ ಕುತ್ತಿಗೆ ಕಟ್ಟಿದ್ನಿ ನನ್ನ ಹೆಂಡತಿ ಆಗಿಬಿಡ್ತಿದ್ಲು. ಛೇ, ನಂದೆಲ್ಲ ಪೆಲಾನ ಹಾಳು ಮಾಡಿಬಿಟ್ಲಿಕ್ಕಿ.
ಹೋಗ್ತೀರೇನ್ರಿ? ಹೋಗ್ರಿ. ಅಲ್ಲ, ನನ್ನ ತಂಗಿ ಮೇಲೆ ಕಣ್ಣಾಕ್ಯಾರ ನೀನು? ನನ್ನ ತಂಗಿ ಮೇಲೆ ಕಣ್ಣಾಕೋಷ್ಟು ದೊಡ್ಡವರಾದ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ರಿ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನನ್ನ ತಂಗಿ ಯಾಕೆ ಮನೆಗೆ ಬರಲ್ಲ ಅಂತ ನಂಗೆ ಗೊತ್ತಾಯ್ತು. ಆಕಿನ ಕರೆಯಕ್ಕೆ ಹೋಗೋದಿಲ್ಲ. ಆಕಿಗೆ ಲಘು ಮದುವೆ ಮಾಡ್ತೀನಿ, ಲಘು ಮದುವೆ ಮಾಡಿ ಆಕಿ ಜೀವನ ಮೆಟ್ಕಿಸ್ತಾನೆ. ಇಲ್ಲ ಅಂದ್ರೆ ನಿಮ್ಮಂಥ ನಾಯಿಗಳ ಕಣ್ಣು ಆಕಿ ಮೇಲೆ ಬೀಳ್ತಾವ. ಹ್ಞೂ ಕತೆ ನೋಡಿದ್ರಲ್ಲ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರೋದು ಆ, ಇದು ಯಾಕಂದ್ರೆ ಆ, ಪುಟ್ಟಕ್ಕನ್ನ ಮದುವೆ ಮಾಡ್ಕೊಡೋದು ಮಾಡ್ತೀವಿ. ಮಾಡಾದ್ಮೇಲೆ ಒಮ್ಗಿಲೆ ಮುಂದೆ ಹೋಗ್ತೀನಿ, ಶಾರದಾನ ಮಕ್ಕಳ ಕತೆ ಜೀವನ ತೋರಿಸ್ತೀನಿ. ಯಾಕಂದ್ರೆ ಶಾರದಾಗ ಎರಡು ಹೆಣ್ಮಕ್ಳು ಇರ್ತಾವ, ಒಂದು ಗಂಡ್ಮಗ ಇರ್ತೈತಿ. ಅದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ತೀನಿ. ಈಗ ಪಟ್ ಫಸ್ಟು ಪುಟ್ಟಕ್ಕನ ಮದುವೆ ಮಾಡ್ತೀವಿ. ಪುಟ್ಟಕ್ಕನ ಮದುವೆ ಆದ್ಮೇಲೆ ಶಾರದಾನ ಮಕ್ಕಳು ಒಮ್ಗಿಲೆ ದೊಡ್ಡವ್ರು ಇರೋದನ್ನ ತೋರಿಸ್ತೀನಿ. ಸಣ್ಣವ್ರಿದ್ದಾಗ ಒಂದು ನಡಕ್ ಒಂದು ಟ್ವಿಸ್ಟ್ ನಡ್ದೈತಿ, ಮಲ್ಲಪ್ಪ ಮಾಡಿರೋಂಥ ಕತೆ, ಅದನ್ನು ತೋರಿಸ್ತೀನಿ. ಅದಾದ ಒಂದು ಒಂದು ಮೂರು ಎಪಿಸೋಡ್ ಬರ್ತಾವ. ಅದಾದ್ಮೇಲೆ ಶಾರದಾನ ಮಕ್ಕಳ ಕತೆ ಬರ್ತೈತಿ, ನೋಡ್ತಾ ಹೋಗ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.